ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶ್ರೀಮಶನೇಶ್ವರಂ. ಶ್ರೀ ಗುರುಭ್ಯೋ ನಮಃ. ವೇದಿಕೆ ಮೇಲೆ ಉಪಸ್ಥಿತರಾಗಿರ್ತಕ್ಕಂಥ ಗಣ್ಯಾತಿ ಗಣ್ಯರಿಗೆ, ಹಿರಿಯರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಮುಂದೆ ಕುಳಿತಿರ್ತಕ್ಕಂಥ ಪತ್ರಿಕಾ ಮತ್ತು ಮಾಧ್ಯಮದವರಿಗೆ ನಮಸ್ಕಾರವನ್ನು ಹೇಳ್ತಾ, ಹಿರಿಯ ಕಲಾವಿದರಿಗೆ ಹಾಗೂ ನನ್ನ ಜೊತೆ ಮಾಡಿರ್ತಕ್ಕಂಥ ಅನೇಕ ಕಲಾವಿದರಿಗೆಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ, ನನ್ನ ಹೆಸರು ಸುಂದರ ಬಾಬು ಅಂತೇಳಿ. ನಾನು ರಂಗಭೂಮಿಯ ಕಲಾವಿದ. ಸುಮಾರು ನಾನು 5 ವರ್ಷ ಇದ್ದಾಗಿಂದ ಈ ನೃತ್ಯವನ್ನು ಮಾಡೋದು, ಸಣ್ಣ ಸಣ್ಣ ಪಾತ್ರಗಳನ್ನು ಮಾಡೋದು ಮಾಡಿಕೊಂಡು ಬರ್ತಾ ಇದ್ದೆ. ನಾನು ಹುಟ್ಟಿದ್ದು ಹಿರಿಯೂರು ಚಿತ್ರದುರ್ಗದಲ್ಲಿ. ಬೆಂಗಳೂರಿಗೆ ಬಂದ ಮೇಲೆ ಸಾಮಾಜಿಕ ನಾಟಕಗಳನ್ನು ಮಾಡ್ತಾ ಇದ್ವಿ. ಆಗ ಸಾಮಾಜಿಕ ನಾಟಕಗಳಿಗೆ ಬೇಕಾದಷ್ಟು ಸ್ವಾಗತ ಇರ್ತಿತ್ತು. ಗಣೇಶನ ಹಬ್ಬ, ರಾಜ್ಯೋತ್ಸವ ಆಗೋಗ್ಬಿಟ್ರೆ ನೃಪತುಂಗ ಮಂಟಪದಲ್ಲಿ ನಮ್ಮದೇ ನಾಟಕ, ಎಲ್ಲ ಕಡೆನೂ ಒಂದೊಂದು ದಿವಸಕ್ಕೆ 3-3 ನಾಟಕಗಳನ್ನೆಲ್ಲ ಆಡ್ತಾ ಇದ್ವಿ, ಸಾಮಾಜಿಕ ನಾಟಕಗಳನ್ನು. 84 ಆದ ಮೇಲೆ ಸಾಮಾಜಿಕ ನಾಟಕ ನಿಂತೋಯ್ತು. ಅದರ ಮಧ್ಯದಲ್ಲಿ ನಾನು ಮತ್ತು ಬಸವರಾಜರೆಲ್ಲ ಸೇರಿಕೊಂಡು ಶ್ರೀ ಛಾಯಾಪ್ರಿಯ ನಾಟಕ ಮಂಡಳಿ ಅಂತೇಳಿ ಶನೀಶ್ವರನ ಒಂದು ನಾಟಕವನ್ನು ಆಡುವಂಥ ಪಾತ್ರ ಪ್ರಯಾಣವನ್ನು ಮಾಡಿದ್ವಿ. ಅದು ಅಮೋಘವಾದಂತಹ ಸ್ವಾಗತವನ್ನು ಮಾಡಿತು. ಹಾಗಾಗಿ ಎಲ್ಲ ಕಡೆನೂ ಬೇರೆ ನಾಟಕ ಮಾತ್ರವಲ್ಲ, ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ ಕಥಾ ರೂಪದಲ್ಲಿ ಅವರವರ ಮನೆಗೆ ಹೋಗಿ ವಾರ ವಾರ ಒಂದು ಕಥೆಯ ರೂಪದಲ್ಲಿ ಮಾಡ್ತೀವಿ. ಹೇಗೆ ಅಂದರೆ ನಮ್ಮ ಟ್ರೂಪ್ ಹಾಗೆ ಕರ್ಕೊಂಡೋಗಿ ಏನು ವೇದಿಕೆ ಮೇಲೆ ಅಭಿನಯವನ್ನು ಮಾಡ್ತೀವೋ ಹಾರ್ಮೋನಿಯಮು ತಬಲಾ ಇಟ್ಕೊಂಡು ಅದೇ ರೀತಿಯಾಗಿ ವಿತೌಟ್ ಮೇಕಪ್ಪಲ್ಲಿ ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತಾ ಇದ್ದೀವಿ, ಮಾಡ್ತಾ ಇದ್ವಿ. ಅದಕ್ಕೆ ನಮಗೆ ಸ್ವಾಗತ ಚೆನ್ನಾಗಿ ಸಿಕ್ತು. ಈ ಮಾಂಧಾತ ನಾಟಕ ಅಂತಕ್ಕಂಥದ್ದು ಹೇಗಪ್ಪ ಅಂತ ಹೇಳಿದ್ರೆ ತುಂಬ ವಿಚಿತ್ರವಾದಂಥ ನಾಟಕ, ಬಹಳ ಶಕ್ತಿ ಇರ್ತಕ್ಕಂಥ ನಾಟಕ. ಇದು ಅಷ್ಟೊಂದು ಸುಲಭವಾಗಿ ಯಾರೂ ಇದನ್ನು ಮುಟ್ಟೋದಕ್ಕಾಗಲ್ಲ. ಇದರಲ್ಲಿ ಬೇಕಾದಷ್ಟು ಶನಿಮಾತ್ಮ ನಾಟಕಗಳಿದ್ದಾವೆ. ಸತ್ಯವ್ರತ, ಮಾಂಧಾತ, ಸತ್ಯ ಹರಿಶ್ಚಂದ್ರ, ನಲಚಕ್ರವರ್ತಿ, ಪುರೂರವ, ಹೀಗೆ ಬೇಕಾದಷ್ಟು ನಾಟಕಗಳಿದ್ದಾವೆ. ಆದರೆ ಮಾಂಧಾತ ನಾಟಕದಲ್ಲಿ ಏನಪ್ಪ ವಿಶೇಷ ಅಂತ ಹೇಳಿದ್ರೆ ಇಲ್ಲಿ ಎರಡು ಪಾತ್ರಗಳು ಬಹಳ ಮುಖ್ಯವಾಗಿ ಬರುತ್ತೆ. ಏನು? ನಿಧಿ ಮತ್ತು ವಿಧಿ. ಈ ಪ್ರಪಂಚದಲ್ಲಿ ಮನುಷ್ಯ ಬದುಕಬೇಕು ಅಂತ ಹೇಳಿದ್ರೆ ಈ ಎರಡು ಇಲ್ದಲಿದ್ರೆ ಯಾರ ಕೈಯಿಂದನೂ ಇರೋದಕ್ಕೂ ಸಾಧ್ಯ ಇಲ್ಲ, ಬರೋದಕ್ಕೂ ಸಾಧ್ಯ ಇಲ್ಲ, ಹೋಗೋದಕ್ಕೂ ಸಾಧ್ಯ ಇಲ್ಲ. ಹಾಗೆ ಈ ಒಂದು ಪವರ್ ಹೇಗಿರುತ್ತೆ ಅಂತಂದ್ರೆ, ಸುಮಾರು ಜನ ನಾವು ನೋಡೋದಾಗೆ ಈ ನಾಟಕಗಳನ್ನು ಮಾಡೋದಕ್ಕೋಗಿ ಸ್ಟೇಜ್ ಸುಟ್ಟಾಕೊಂಡಿರೋದು, ಮತ್ತೆ ಅವರು ಹೆಸರಿದಲ್ಲೇ ಹೋಗಿರ್ತಕ್ಕಂಥದ್ದು, ಏನೇನೋ ಅನೇಕ ಕಷ್ಟಗಳನ್ನು ಪಟ್ಟಿರ್ತಕ್ಕಂಥದ್ದೆಲ್ಲ ನಾವು ನೋಡಿದ್ವಿ. ಕಾರಣ ಏನಪ್ಪ ಅಂತ ಅದು ಶನಿಮಾತ್ಮ ಕಾರಣ ಅಲ್ಲ. ಆವಾಗಲೇ ಅಣ್ಣವ್ರು ಹೇಳಿದ್ರು ಒಂದು ಮಾತು, ಯಾರು ಪರಮಾತ್ಮನನ್ನ ಭಯ ಭಕ್ತಿಯಿಂದ ಪ್ರಾರ್ಥನೆಯನ್ನ ಮಾಡ್ತಾರೋ ಅವನನ್ನ ಅವರು ಯಾವಾಗಲೂ ಮಗುವಿನ ಥರ ಕಾಪಾಡ್ಕೊಂಡು ಹೋಗ್ತಾ ಇರ್ತಾನೆ ಅಂತೇಳಿ. ನಾವೆಲ್ಲ ಸುಮಾರು 1977 78ನೇ ಇಸ್ವಿಯಿಂದ ಪರಮಾತ್ಮನನ್ನ ಪೂಜೆ ಮಾಡ್ತಾ ಬಂದಿದ್ದೀವಿ. ನಾವು ಹೀಗಿದ್ದವರು ಇವತ್ತು ಇಲ್ಲಿವರೆಗೆ ಬಂದಿದ್ದೀವಿ, ನಿಮ್ಮ ಮುಂದೆ ಎಲ್ಲ ಕುಳಿತುಕೊಂಡಿದ್ದೀವಿ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಯಾರಪ್ಪ ಅಂತಂದ್ರೆ ಆ ಭಗವಂತನಾಗಿರ್ತಕ್ಕಂಥ ಶನೇಶ್ವರ ಸ್ವಾಮಿ. ಶನೇಶ್ವರ ಸ್ವಾಮಿ ಕೊಟ್ಟರೆ ವರ, ಬಿಟ್ಟರೆ ಶಾಪ.
ಆತನನ್ನು ಪೂಜೆ ಮಾಡಬೇಕಂದ್ರೆ ನಿಮಗೆಲ್ಲ ಲಭ್ಯ ಇರಬೇಕು. ಅದಕ್ಕೋಸ್ಕರವಾಗಿ ನಾವು ಎಲ್ರಿಗೂ ಅರ್ಥವಾಗಲಿ, ಎಲ್ಲರೂ ಭಗವಂತನ ಅನುಗ್ರಹ ಸಿಕ್ಕಲಿ ಅನ್ನೋ ಕಾರಣದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಇದಕ್ಕೆ ಮುಖ್ಯವಾಗಿ ನಮ್ಮ ಹೇಮಂತ್ ಕುಮಾರ್ ಅವರು ಮತ್ತು ಬಸವರಾಜ್ ಇವರಿಬ್ಬರ ಪ್ರಯತ್ನದಿಂದಲೇ ಈ ಒಂದು ಚಿತ್ರ ಹೊರಗಡೆ ಬಂದಿತ್ತು. ಬಸವರಾಜ್ ಹೇಳಿದಾಗೆ ನಾವು ರಂಗಭೂಮಿ ಕಲಾವಿದರು, ನಾವು ಹೇಗಪ್ಪ ಹವ್ಯಾಸಿ ಕಲಾವಿದರುಗಳಂತಿದ್ರೆ ನೀವು ಅಂದ್ಕೊಳ್ಬೋದು, ದಿನಕ್ಕೆ ಹೆಂಗಪ್ಪ ನೀನು 800 ಸಾಮಾಜಿಕ ನಾಟಕ ಆಡ್ತೀಯ ಅಂತ ಹೇಳಿದ್ರೆ, ನಾವು ದಾರಿಯಲ್ಲಿ ಹೋಗ್ಬೇಕಂದ್ರೆ ಡೈರೆಕ್ಟ್ ಹೆಂಗೆ ಮಾಡ್ತಿದ್ವಿ ಅಂದರೆ, ನೀನು ಅಪ್ಪ, ನೀನು ಅಮ್ಮ, ನೀನು ಅಣ್ಣ, ನೀನು ತಮ್ಮ ಅಂತ ಮಾತಾಡ್ಕೊಂಡ್ರೆ ಅಲ್ಲಿ ನಾಟಕ ಆಡ್ತಿದ್ವಿ. ಆವಾಗೆಲ್ಲ ಸುಭಾಷ್ ನಗರದಲ್ಲಿ ಎಕ್ಸಿಬಿಷನ್ ಆಗಿರೋದು. ಆವಾಗ ಸಾಮಾಜಿಕ ನಾಟಕಗಳನ್ನು ಅಂತ ಸ್ಪಾಟಲ್ಲಿ ಆಡ್ತಾ ಇದ್ವಿ. ಅದು ಆವಾಗ ಪೌರಾಣಿಕ ಸಾಮಾಜಿಕ ನಾಟಕ. ಪೌರಾಣಿಕ ನಾಟಕದಲ್ಲಿ ಹಾಗಾಗಲ್ಲ, ಅದಕ್ಕೆ ಅಂತ ಒಂದು ತಾಳ ಇರುತ್ತೆ, ಅದಕ್ಕೆ ಅಂತ ಒಂದು ಮೇಳ ಇರುತ್ತೆ, ಅದಕ್ಕೆ ಅಂತ ಒಂದು ರೀತಿ ನೀತಿಗಳಿರುತ್ತೆ, ಅದನುಸಾರವಾಗಿ ಮಾಡಬೇಕು. ಬಟ್ ಚಲನಚಿತ್ರಕ್ಕೆ ಬಂದಾಗ ಏನಾಯಿತು, ನಮಗೆ ಸ್ವಲ್ಪ ಕಷ್ಟವಾಯಿತು. ಯಾಕೆಂದರೆ ನಮ್ಮ ಅಭಿನಯಕ್ಕೂ ನಮ್ಮ ಆತರಕ್ಕೂ ನಮ್ಮ ಅವಸರಕ್ಕೂ ನಾವು ಅಲ್ಲಿ ಕೂಗೋದಕ್ಕೂ ಇಲ್ಲಿ ಮಾತಾಡೋದಕ್ಕೂ ವ್ಯತ್ಯಾಸ ಬಹಳ ಇತ್ತು. ಅದನ್ನು ಹೇಮಂತ್ ಕುಮಾರ್ ಅವರು ಚೆನ್ನಾಗಿ ಒಂದು 3.5 ತಿಂಗಳ ಕಾಲಗಳ ನಮ್ಮನ್ನು ಇಳಿಸಿ, ಎಲ್ಲಿ ಇಳಿಸಬೇಕು, ಎಲ್ಲಿ ಎತ್ತಬೇಕು, ಹೇಗೆ ಡೈರೆಕ್ಷನ್ ಮಾಡಬೇಕು, ಹೇಗೆ ತಿರುಗಬೇಕು ಅಂತ ಹೇಳಿಕೊಟ್ಟು ಈ ಒಂದು ಚಿತ್ರವನ್ನು ಮಾಡಿದ್ದಾರೆ. ಅವರ ಒಂದು ಪರಿಶ್ರಮಕ್ಕೆ ಭಗವಂತ ಯಾವಾಗಲೂ ಆಶೀರ್ವಾದವನ್ನು ಮಾಡ್ತಾನೆ. ಹಾಗೂ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲಿರಲಿ. ಈ ನಮ್ಮ ಚಲನಚಿತ್ರ ಹೊರಗಡೆ ಬಂದಾಗ ಆ ಭಗವಂತನ ಆಶೀರ್ವಾದ, ಆಗಲೇ ಗುರುಗಳು ಹೇಳಿದ ಹಾಗೆ ಪೌರಾಣಿಕ ಚಿತ್ರ ಇಲ್ಲ, ಈಗ ಎಲ್ಲರ ಮೇಲೂ ಆ ಪ್ರಭಾವ ಬೀರಿ ಮತ್ತೆ ಪೌರಾಣಿಕಕ್ಕೆ ಬಂದು ನಮ್ಮ ಧರ್ಮ, ನಮ್ಮ ಸಂಪತ್, ಸಂಸ್ಕೃತಿ ಎಲ್ಲ ಬೆಳೀಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜೈ ಶನಿದೇವ, ಜೈ ಗುರುದೇವ. ಬಾಳ್ಗೆ ಸಮೃದ್ಧಿಯೊಂದಿಗೆ, ಬಾಳ್ಗೆ ಭೂಮಂಡಲ.
ಹಿರೀಕರಿಗೆ ಮತ್ತು ಹಿರಿಯ ರಂಗಭೂಮಿ ಕಲಾವಿದರಿಗೂ ಇದ್ದಾರೆ, ಅವರಿಗೆಲ್ಲರಿಗೂ ನಾನು ನಮಸ್ಕಾರ ಸಲ್ಲಿಸ್ತಾ, ನನ್ನ ಹೆಸರು ಬಸವರಾಜ್ ಅಂದ್ಬಿಟ್ಟು. ನಾನು ಸುಮಾರು ಒಂದು 68ರಲ್ಲಿ ನಾನು ಚಿಕ್ಕ ಹುಡುಗನ ಪಾತ್ರ ಮಾಡಿದ್ದೆ, ಸತ್ಯವ್ರತ ಮಗನ ಪಾತ್ರ ಮಾಡಿದ್ದೆ 68ರಲ್ಲಿ. 81 ಫೆಬ್ರವರಿನಲ್ಲಿ ನಮ್ಮದು ಈ ರಾಜ ಪಾತ್ರ ಶುರುವಾಯಿತು. ಅಲ್ಲಿಂದ ರಾಜ ವಿಕ್ರಮ, ರಾಜ ಸತ್ಯವ್ರತ, ನಳದಮಯಂತಿ ಮತ್ತು ಸತ್ಯಮಾಂಧಾತ ಹಿಂಗೆ ಮಾಡ್ಕೊಂಡು ಬಂದು, ಈ ಸತ್ಯಮಾಂಧಾತ ನಮ್ಮ ನಾಟಕ ಮಾಡುವಾಗ ವಜ್ರಪ್ಪ ಮಾಸ್ಟ್ರು, ಪಿ ವಜ್ರಪ್ಪ ಅವರು ನಮ್ಮ ಗುರುಗಳು. ಅವರು ನಮ್ಮನ್ನು ಆ ಪಾತ್ರ ಒಂದು ಕ್ಯಾಸೆಟ್ ಮಾಡಿದ್ರು ಶ್ರುತಿ ಟ್ರ್ಯಾಕಿಂದ. ಆ ಕ್ಯಾಸೆಟ್ ಮಾಡುವಾಗ ನನ್ನ ಸ್ವಲ್ಪ ನಮ್ಮನ್ನೆಲ್ಲ ತಿದ್ದಿ ತೀಡಿ ಮಾಡಿದ್ರು. ಅದು ನಾಟಕ ರಂಗಭೂಮಿಗೆ ಹೊಂದ್ಕೊಳ್ಳೋ ಥರ ಮಾಡಿದರು. ಆ ನಾಟಕನ ನೋಡಿ ಇವರು ಸರ್ ಎಲ್ಲಿ ನಾಟಕ ನೋಡಿದ್ರು ಅಂತ ಗೊತ್ತಿಲ್ಲ ನನಗೆ, ನಮ್ಮನ್ನು ಕೇಳಿದ್ರು ಇದನ್ನು ಇದು ಮಾಡಬೇಕು ಅಂತೇಳಿ. ಆಗ ಸರ್ ನಾವೆಲ್ಲ ರಂಗಭೂಮಿ, ನಾವು ಇವಾಗ ಮೇಕಪ್ ಹಾಕ ಹೀಗೆಲ್ಲ ಮಾಡೋದು ನಮ್ಮದು ಅಭ್ಯಾಸ ಇರ್ತಿತ್ತು ಅದು ಮುಂಚಿನ ರಂಗಭೂಮಿಯಲ್ಲಿ. ನಮ್ಮನ್ನು ಸಾಕಷ್ಟು ತಿದ್ದಿ ತೀಡಿ ಸಾಕಷ್ಟು ಕೆಲಸ ಮಾಡಿ ಒಂದು 3.5-4 ತಿಂಗಳವರೆಗೂ ಪ್ರಾಕ್ಟೀಸ್ ಮಾಡಿ ಆಮೇಲೆ ನಮಗೆ ಈ ಪಾತ್ರ ಮಾಡಲಿಕ್ಕೆ ಹೇಳಿದ್ರು. ಅದರಿಂದ ಸಾಧ್ಯವಾದಷ್ಟು ದೇವರು ನಮ್ಗೆ ಎಷ್ಟು ಶಕ್ತಿ ಕೊಟ್ಟಿದ್ದಾನೆ ಅಷ್ಟು ಎಫರ್ಟ್ ಹಾಕಿ ಮಾಡಿದ್ವಿ ಸರ್. ಹೌದು ಸರ್, ನಾನು ಮಾಂಧಾತನ ಪಾತ್ರ ಮಾಡಿದ್ದೀನಿ.
ಆ ಪಾತ್ರ ಸ್ಟೇಜಲ್ಲಿ ಎಷ್ಟು ಸರಿ ಅಭಿನಯ ಮಾಡಿದ್ರಿ?
ಸರ್ ಮಾಡಿದ್ದೀವಿ ಸರ್, ಒಂದು ಈ ಮಾಂದಾತನ ಪಾತ್ರನೇ ಒಂದು 40ರಿಂದ 45 ಸರಿ ಮಾಡಿದ್ದೀವಿ ಸರ್. ಹೌದು ಸರ್.
ಒಂದು ಪಾಯಿಂಟ್ ಆ್ಯಡ್ ಮಾಡಿ ಸರ್.
ಗುರುಗಳೇ, ಏನೊಂದು ವಿಷಯ ಏನಪ್ಪ ಅಂತಂದರೆ, ಇದ್ರಲ್ಲಿ ಪಾತ್ರಧಾರಿಗಳನ್ನ ಸೆಲೆಕ್ಟ್ ಮಾಡೋಕ್ಕೆ ಒಂದು ಜೆನ್ಯೂನ್ ರೀಸನ್ ಇದೆ. ಏನಂತಂದರೆ, ಮಾಂದಾತನ್ನ ಯಾಕೆ ಇವರೇ ಮಾಡಬೇಕಾಗಿತ್ತು, ಶನಿದೇವರ ಪಾತ್ರ ಯಾಕೆ ಅವರೇ ಮಾಡಬೇಕಾಗಿತ್ತು ಅನ್ನೋದಕ್ಕೆ. ಯಾಕಂದರೆ ನಾನು ಅವ್ರ ನಾಟಕಗಳನ್ನ ನೋಡಿದಾಗ ಶನಿದೇವರ ಪಾತ್ರ ಅವರೇ ಮಾಡಿದರು, ಸುಮಾರು ಸತಿ ಮಾಡಿದ್ರು. ಅವ್ರು ಸುಮಾರು ವೀಡಿಯೋಸ್ನ ನೋಡಿ ನೋಡಿ ನಾನು ಅವ್ರನ್ನ ಓಕೆ ಇವ್ರು ಮಾಡಿದ್ರೆ ಇನ್ನೂ ಸ್ವಲ್ಪ ನನಗೆ ಕ್ಯಾರೆಕ್ಟರ್ಗೆ ವೆಯ್ಟ್ ಬರುತ್ತೆ, ಆ ಬಾಡಿ ಲ್ಯಾಂಗ್ವೇಜ್ ಮೂಮೆಂಟ್ಸ್ ಎಲ್ಲ ಈಸಿ ಆಗುತ್ತೆ ನನಗೆ ಮೇಕಿಂಗ್ಗೆ ಅಂತೇಳಿ ಅವ್ರನ್ನ ಒಂದು ಸತಿ ಆಡಿಷನ್ ಮಾಡಿ ಫೈನಲೈಸ್ ಮಾಡಿದೆ ಗುರುಗಳೇ. ಇಲ್ಲಾಂದರೆ ಇದು ಕಷ್ಟ ಆಗ್ತಾಯಿತ್ತು. ಶನಿದೇವರ ಹೈ ಪಿಚ್ಚು, ಪರ್ಫಾರ್ಮೆನ್ಸು, ಬಿಹೇವಿಯರು ಇವೆಲ್ಲ ಬೇರೆ ಥರ ಇರ್ತಾಯಿತ್ತು. ಒಬ್ಬರು ಶನಿ ಪಾತ್ರ ಪಾತ್ರ ಮಾಡೋಕ್ಕೂ ಇನ್ನೊಬ್ಬರು ಮಾಡೋಕ್ಕೂ ತುಂಬ ವ್ಯತ್ಯಾಸ ಇದೆ. ಬಟ್ ಸಿನಿಮ್ಯಾಟಿಕ್ ಆಗಿ ಆ ಸಿನಿಮಾಗೆ ಫ್ಲೇವರ್ ಬೇಕು ಅನ್ನೋದಕ್ಕೋಸ್ಕರ ಇವರು ಮಾಡ್ತಾರೆ ಅನ್ನೋ ನಂಬಿಕೆ ಅದ್ರ ಮೇಲೆ ಬಂತು, ಅದಕ್ಕೆ ಮಾಡಿದೆ ಗುರು.
ನಾನು ಚಿಕ್ಕಂದಿನೂ ರಂಗಭೂಮಿಯಲ್ಲಿ ಪಾತ್ರಗಳು ಮಾಡ್ಕೊಂಬಂದಿದ್ದೀನಿ. ಚಲನಚಿತ್ರ ಆದಮೇಲೆ ನಮಗೆ ಒಂಥರ ಮುಜುಗರ ಇತ್ತು. ಅದನ್ನು ಹೇಮಂತ್ ಸರ್ ಅವರು ಕ್ಯಾಮ್ರಾ ಮುಂದೆ ಬಂದಮೇಲೆ ಈ ರೀತಿ ಪಾತ್ರ ಮಾಡಬೇಕು, ಡೈಲಾಗ್ಸು ಡೆಲಿವರಿಗಳು ಈ ಥರ ಇರಬೇಕು ಅಂತೇಳಿ ನಮ್ಮನ್ನ ತಿದ್ದಿ ತೀಡಿ ಈ ಒಂದು ಅವಕಾಶ ಕೊಟ್ಟು ನಮ್ಮನ್ನ ಈ ಒಂದು ಘಟ್ಟಕ್ಕೆ ತಂದು ತಂದು ನಿಲ್ಲಿಸಿದ್ದಾರೆ. ತುಂಬ ಶ್ರಮ ಪಟ್ಟಿದ್ದಾರೆ ಹೇಮಂತ್ ಅವರು. ಹಗಲು ರಾತ್ರಿ ಅಂದರೆ ಪಾಪ ನಿದ್ಗೆ ಇಟ್ಕೊಂಡು ನಮಗೆಲ್ಲ ಒಂದು ಮಾರ್ಗದರ್ಶನ ನೀಡಿ ಈ ಒಂದು ಮಟ್ಟಕ್ಕೆ ತಂದಿದ್ದಾರೆ. ತುಂಬ ಯಶಸ್ವಿ ಆಗಲಿ ಅಂತ ನಾನು ಕೇಳ್ಕೊತೀನಿ.
ಇದರಲ್ಲಿ ನಾನು ಬಿಂದುಮತಿ ಪಾತ್ರ ಮಾಡಿದ್ದೀನಿ. ರಂಗಭೂಮಿ ಕಲಾವಿದೆ ನಾನು. ನನ್ನನ್ನು ಕರ್ಕೊಂಡು ಬಂದು ಹೇಮಂತ್ ಸರು ಇದರಲ್ಲಿ ಪಾತ್ರ ಮಾಡಬೇಕಮ್ಮ ಅಂತ ಹೇಳಿದ್ರು. ನನಗೆ ಅದರಲ್ಲಿ ಆಪರ್ಚುನಿಟ್ಲಿ ಕೊಟ್ಟಿದ್ದರು. ತುಂಬ ಧನ್ಯವಾದಗಳನ್ನು ಹೇಳ್ತೀನಿ.
ರಂಗಭೂಮಿನಲ್ಲಿ ನಾವು ತುಂಬ ನಾಟಕಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಪೌರಾಣಿಕ ನಾಟಕಗಳನ್ನೇ ಜಾಸ್ತಿ ಮಾಡಿರೋದು. ಸೊ ಹಾಗಾಗಿ ಪೌರಾಣಿಕದಲ್ಲಿ ಕೃಷ್ಣ, ರಾಮ, ಭರತ, ಕರ್ಣ, ನಾರದ ಹೀಗೆ ಹಲವಾರು ಪಾತ್ರಗಳನ್ನು ಮಾಡಿದ್ದೀವಿ. ಹಾಗಾಗಿ ನಮಗೆ ಈ ನಾಟಕ, ಈ ಚಲನಚಿತ್ರದಲ್ಲಿ ಸತ್ಯ ಮಾಂಧಾತ, ಸಾಮ್ರಾಟ ಮಾಂಧಾತ ಚಲನಚಿತ್ರದಲ್ಲಿ ನಾರದನ ಪಾತ್ರಕ್ಕೆ ಆಯ್ಕೆಯಾಗಿದಾಗ ನನಗೆ ಭಾಳ ಒಂದು ಕಡೆ ಮುಜುಗರನೂ ಆಯಿತು, ಸ್ವಲ್ಪ ಖುಷಿನೂ ಆಯಿತು. ಬಟ್ ನಾವು ಪೌರಾಣಿಕದಲ್ಲಿ ನಾಟಕದಲ್ಲಿ ಮಾಡುವ ಅಭಿನಯನೇ ಒಂದು ಥರ ಇರುತ್ತೆ, ಚಲನಚಿತ್ರದಲ್ಲಿ ಮಾಡುವಾಗಲೇ ಬೇರೆ ಥರ ಇರುತ್ತೆ. ಆ ಕ್ಯಾಮ್ರಾವನ್ನು ಎದುರಿಸೋದೇ ಒಂದು ದೊಡ್ಡ ಒಂದು ಸಾಹಸ ಅಂತ ಅನ್ಕೊಂತೀನಿ. ಮತ್ತೆ ಒಂದು ರೋಮಾಂಚನ ಅಂತಲೂ ಅನ್ನಿಸ್ತು ನನಗೆ ಮೊದಲನೇ ಸಾರಿ ಆ ಕ್ಯಾಮ್ರಾ ಮುಂದೆ ನಿಂತ್ಕೊಂಡಾಗ. ಇದಕ್ಕೆ ನಮ್ಮ ಹೇಮಂತ್ ಸರ್ ತುಂಬಾನೇ ನಮಗೆ ಹೆಲ್ಪ್ ಮಾಡಿದ್ದಾರೆ. ಹೇಗೆ ಮಾಡಬೇಕು, ಹೇಗೆ ನಿಂತ್ಕೋಬೇಕು, ಹೇಗೆ ಇದು ಮಾಡಬೇಕು ಅನ್ನೋದನ್ನು ತುಂಬ ಅದ್ಭುತವಾಗಿ ಬೇಜಾರು ಮಾಡ್ಕೊಳ್ಳೋದಲ್ಲೇ, ಒಂದು ಕೆಲವರು ಕೋಪ ಮಾಡ್ಕೊತಾರೆ ಅಂತಾರೆ, ಅದನ್ನು ಕೋಪನೂ ಮಾಡ್ಕೊಳ್ಳದೆ ಆ ಪೇಷನ್ಸಿಂದ ನಮ್ಗೆ ಹೇಳ್ಕೊಟ್ಟಿದ್ದ ರೀತಿ ನನಗೆ ಭಾಳ ಅವ್ರ ಬಗ್ಗೆ ನಮಗೆ ಗೌರವ ತರುತ್ತೆ. ಮತ್ತು ಈ ಚಲನಚಿತ್ರ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನಾನಾದರೂ ಅಂದ್ಕೊಂತೀನಿ. ನೀವು ಇವಾಗ ಟ್ರೇಲರ್ನ ನೋಡಿದ್ದೀರಾ. ಬಟ್ ಇದೊಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಚಲನಚಿತ್ರ. ಹಿಂದೆ ಬೇಕಾದಷ್ಟು ನಮ್ಮ ಅಪ್ಪಾಜಿಯವರು ಮಾಡಿದ್ದಾರೆ. ಇತ್ತೀಚೆಗೆ ಈ ಪೌರಾಣಿಕ ಚಲನಚಿತ್ರಗಳು ಬರೋದು ಕಡಿಮೆ ಆಗಿದೆ. ಅಂದರೆ ಇವಾಗ ಇದು ಈಗಿನ ತಲೆಮಾರಿಗೆ ಇದೇ ಒಂದು ಇತ್ತೀಚೆಗೆ ಬಹಳ ಅಪರೂಪವಾಗಿ ರಿಲೀಸ್ ಆಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದನ್ನ ಪ್ರೇಕ್ಷಕ ಬಂಧುಗಳು ಹೇಗೆ ಸ್ವೀಕರಿಸ್ತಾರೆ ಅನ್ನೋದಕ್ಕೆ ಮೇಲೇ ಡಿಪೆಂಡ್ ಆಗಿದೆ. ನನಗೆ ನಂಬಿಕೆ ಇದೆ, ಇದನ್ನು ತುಂಬ ಜನ ನೋಡಿ ಖುಷಿ ಪಡ್ತಾರೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದೇ ರೀತಿ ಆ ಭಗವಂತ ಶನೇಶ್ವರ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.
ನಾನು ನನ್ನ 14ನೇ ವರ್ಷದಲ್ಲಿದ್ದಾಗೇ ನಾನು ಒಂದು ಈ ರಂಗಪ್ರಯಾಣ ಸ್ಟಾರ್ಟ್ ಆಯಿತು ನಂದು, ನಮ್ಮ ತಂದೆಯವರೊಂದಿಗೆ ರಾಮಾಯಣ ನಾಟಕದಿಂದ. ಅದಾದ ನಂತರ ಇಯರ್ಲಿ 1, 2, 3 ಈ ಥರ ಪಾತ್ರ ಮಾಡ್ಕೊಳ್ತಾ ಬಂದೆ. ಅದಾದ ನಂತರ ಕೆಲವೇ ಹಿಂದುಗಳ ವರ್ಷಗಳ ಹಿಂದೆ ಕರ್ನಾಟಕ ರಂಗಸಂಗೀತ ರತ್ನ ದಿವಂಗತ ಆರ್ ಪರಮೇಶ್ವರನ್ ಸರ್ ಅವರ ಪರಿಚಯ ಆಯಿತು. ಹಿರಿಯ ಗುಬ್ಬಿ ಕಂಪನಿಯ ಹಿರಿಯ ಆರ್ಟಿಸ್ಟು ಅವರು, ಹಾರ್ಮೋನಿಸ್ಟು, ಅವ್ರ ಹತ್ರ ಪರಿಚಯ ಆದಮೇಲೆ ನಾಟಕ ಅಂದರೆ ಹೇಗೆ ಮಾಡಬೇಕು, ನಾವು ಹಳ್ಳಿ ನಾಟಕ ಮಾಡ್ತಾ ಇದ್ವಿ, ತುಂಬ ತಪ್ಪುಗಳಿತ್ತು ಅದರಲ್ಲೆಲ್ಲ. ಅವರು ನಮ್ಮನ್ನು ತಿದ್ದಿದ್ರು, ಹೇಗಿರಬೇಕು ಪ್ರೊನೌನ್ಸಿಯೇಷನ್ನು, ಅಲ್ಪ ಪ್ರಾಣ ಮಹಾಪ್ರಾಣ ಇದೆಲ್ಲ ಹೇಗಿರಬೇಕು, ಬಾಡಿ ಲ್ಯಾಂಗ್ವೇಜ್ ಹೇಗಿರಬೇಕು, ಪಾತ್ರ ಹೇಗೆ ಮಾಡಬೇಕು ಅನ್ನೋದನ್ನೆಲ್ಲ ಅವರೆಲ್ಲ ನಮ್ಗೆ ಚೆನ್ನಾಗಿ ಹೇಳ್ಕೊಟ್ರು. ಅವರು ಇವಾಗ ಕಾಲವಾಗಿದ್ದಾರೆ. ಅದೇ ರೀತಿ ಅದಾದ ನಂತರ ಈ ಒಂದು ಸಿನಿಮಾಕ್ಕೆ ಬರಬೇಕು ಅಂದರೆ ನಮ್ಮ ಬಸವರಾಜ್ ಸರ್, ನಮ್ಮ ಸ್ನೇಹಿತರು ಮೂರ್ತಿಯವರೇ, ಈ ಥರ ಒಂದು ಸಾಮ್ರಾಟ್ ಮಾಂಧಾತ ಅನ್ನೋ ಒಂದು ಚಿತ್ರವನ್ನು ಮಾಡ್ತಾ ಇದ್ದೀವಿ, ನೀವು ಅದರಲ್ಲಿ ಒಂದು ಪಾತ್ರ ಮಾಡಬೇಕು ಅಂತ ಹೇಳಿದಾಗ ಒಪ್ಕೊಂಡೆ ನಾನು. ಒಪ್ಕೊಂಡಾಗ ಶೌಬರಿ ಅನ್ನತಕ್ಕಂತಹ ಪಾತ್ರವನ್ನು ನನಗೆ ಅವರು ಹೇಮಂತ್ ಸರ್ ನಿರ್ಧಾರ ಮಾಡಿದ್ರು. ಬಂದು ಕರೆಸಿ ಆಡಿಷನ್ ಮಾಡಿ ಒಂದು 2-3 ದಿನ 4 ದಿನಕ್ಕೆ ನಂತರ ಯಾವ ಪಾತ್ರ ಕೊಡ್ಬೋದು ಅನ್ನೋ ಒಂದು ಅವರು ಮನಸ್ಸಿಗೆ ಇಚ್ಛೆಗೆ ಬಂದು ಶೌಬರಿ ಅಂತಕ್ಕಂಥ ಪಾತ್ರ ಇದರಲ್ಲಿ ಮಾಡಿದ್ದೇನೆ. ಮುಂದೆ ಇದನ್ನು ಈ ಪೌರಾಣಿಕ ಒಂದು ಸಿನಿಮಾನ ನೋಡಿ ಆಶೀರ್ವದಿಸಬೇಕು ಅಂತ ಈ ಮೂಲಕ ನಾನು ಜನತೆನ ಕೇಳ್ಕೊಳ್ತೇನೆ.
ನಮ್ಮ ಗುರುಗಳಾದಂಥ ಇವರು ಅವರ ಜೊತೆಯಲ್ಲಿ ವೇದಿಕೆ ಹಂಚ್ಕೊಳ್ಳೋದು ಅನ್ನೋದು ಬಂದು ನನಗೆ ತುಂಬ ದೊಡ್ಡ ವಿಚಾರ. ಅದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ಅವರ ಅನುಭವ ಅಷ್ಟು ನಮ್ಮ ವಯಸ್ಸಿರೋದಿಲ್ಲ. ಅವರ ಜೊತೆ ಕುಂತ್ಕೊಂಡಾಗ ಏನು ಮಾತಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಆದ್ರೂ ಧನ್ಯವಾದ ಸರ್. ನಾನು ನಮ್ಮ ನಿರ್ದೇಶಕರಾದಂಥ ಹೇಮಂತ್ ಸರ್ ಇಬ್ಬರು 25 ವರ್ಷಗಳ ನಮ್ಮ ಸ್ನೇಹ. ಅವ್ರು ಈ ಥರ ಸಿನಿಮಾ ಮಾಡಬೇಕಂದಾಗ ನನಗೂ ಒಂದು ಅವಕಾಶ ಕೊಟ್ಟರು.
ಈ ಅವಕಾಶದಲ್ಲಿ ಆರ್ಟ್ ಡೈರೆಕ್ಟ್ರಾಗಿ ಅವಕಾಶ ಕೊಟ್ಟರು. ಅವರು ಈ ಕತೆ ಹೇಳುವಾಗ ನಾವು ಯೋಚನೆ ಮಾಡ್ತಾಯಿದ್ವಿ, ಯಾವ ಥರ ಬ್ಯಾಕ್ಡ್ರಾಪ್ ಇರಬೇಕು. ನಾನು ಹೇಳಿದೆ, ಸರ್ ಈ ಥರ ಸಿನಿಮಾ ನಮಗೆ ಹೊಸದಲ್ವ ಸರ್, ಯಾವ ಥರ ಮಾಡೋದು ಅಂತ. ಇಲ್ಲ, ನಾನು ನಿನಗೆ ಹೇಳ್ತೀನಿ, ಆ ರೀತಿ ನೀನು ಸೆಟ್ಟಲ್ಲಿ ಹಾಕೋದಕ್ಕೆ ನೀನು ಟ್ರೈ ಮಾಡು. ಅವರ ಸೀನಿಗೆ ತಕ್ಕನಾಗೆ ನನಗೆ ಹೇಳ್ತಾಯಿದ್ರು, ಈ ಥರ ಬೇಕು ಆ ಥರ ಬೇಕಂತ. ನಾನು ಎಷ್ಟೋ ಅಂಗಡಿಗಳಲ್ಲಿ ಹುಡುಕಿದೆ, ಕೆಲಸದವರು ಕಾರ್ಪೆಂಟ್ರು ಅವ್ರನ್ನೆಲ್ಲ ಕರೆದು ಅಲ್ಲೇ ಮಾಡಿಸಿ, ಬಾಡಿಗೆಗೂ ತಗೊಂಬಂದು ರೆಡಿ ಮಾಡಿಸಿ, ಸಾರಿಗೆ ತೋರಿಸಿ, ಅವ್ರು ಓಕೆ ಅಂದಮೇಲೆ ಅಲ್ಲಿ ಶಾರ್ಟ್ಗೆಲ್ಲ ರೆಡಿ ಮಾಡ್ತಾಯಿದ್ವಿ. ಈ ಥರ ಅವಕಾಶ ನನಗೆ ಸಿಕ್ತು, ಅವಕಾಶ ಕೊಟ್ಟರು. ಸಿನಿಮಾ ಅದ್ಭುತವಾಗಿ ಬಂದಿದೆ. ನಮ್ಮ ಕನ್ನಡ ಜನರು ಆಶೀರ್ವಾದ ಮಾಡಿ ಸಿನಿಮಾ ಸಕ್ಸಸ್ ಆಗಲಿ ಅಂತ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ.
ಕಲಾವಿದರಿದ್ದಾರಲ್ಲ ಅವ್ರಿಗೆಲ್ಲ ಉತ್ತೇಜನ ಕೊಡಬೇಕು, ಅದು ಇಂಪಾರ್ಟೆಂಟ್. ಅದೇ ಮೇನ್ ನನ್ನ ಉದ್ದೇಶ ಇತ್ತು. ಅದಕ್ಕೆ ನಾನು ಇಂಥ ರಂಗಭೂಮಿ
ಡೈರೆಕ್ಟ್ರೆ, ನಾವ್ಯಾರು ಸಣ್ಣ ಪುಟ್ಟ ಕಲಾವಿದರು ಅಂತ ಹೇಳಲಿಲ್ಲ, ನೀವು ಹೇಳ್ಬೇಡಿ.
ಅಲ್ಲ ನಾನು ಹೇಳ್ ಯಾಕಂದರೆ ಮಾರ್ಕೆಟಲ್ಲಿ ಅವ್ರನ್ನ ಯಾಕೆ ಇದನ್ನ ಹಂಗೆ ಹಿಂಗೆ ಇವ್ರನ್ನ ಯಾಕೆ ಹಾಕೊಂಡ್ರೆ ಇವ್ರನ್ನ ಯಾಕೆ ಅಂತ ಹೇಳ್ತಾರೆ. ಬಟ್ ಅವ್ರು ಅದಕ್ಕೆ ನ್ಯಾಯ ಒದಗಿಸಿ ಕೊಟ್ಟಿದ್ದಾರೆ. ನಿಮ್ಮ ಸಿನಿಮಾ ನೋಡಿದ್ರೆ ಅದ್ರ ಬಗ್ಗೆ ಗೊತ್ತಾಗುತ್ತೆ ಇಷ್ಟೇ.
ಸೊ ನಿಮ್ಮೆಲ್ರಿಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಆ ಶನಿ ಮಹಾದೇವ ನಿಮ್ಮೆಲ್ರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ಬಂದಿದ್ದಕ್ಕೆ ನಮಸ್ಕಾರ ತಿಳಿಸ್ತೀನಿ.